ಇವತ್ತಿನ ಸಂಚಿಕೆಯಲ್ಲಿ ಮಳೆಯ ವಿಚಾರದಲ್ಲಿ ಮಾತಾಡೋಣ. ಎಲ್ಲ ಕಡೆ ಇವಾಗ ಮಳೆ ಬರ್ತಾ ಇದೆ, ಕೆಲವು ಕಡೆ ಪ್ರವಾಹನೂ ಆಗಿದೆ. ನೋಡಿ, ಈ ಮಳೆಯ ನೀರಿನಿಂದ ನಾವು ತುಂಬ ಅದ್ಭುತ ಉಪಾಯಗಳನ್ನು, ತಂತ್ರಗಳನ್ನೆಲ್ಲ ಮಾಡ್ಬೋದು. ಹೌದು, ಈ ವಿಚಾರ ಹೆಚ್ಚಿನವರಿಗೆ ಗೊತ್ತಿಲ್ಲ, ಗೊತ್ತಿದ್ರು ಅದರ ಬಗ್ಗೆ ನಂಬಿಕೆ ಇಲ್ಲ. ಹೌದು, ಯಾಕಂದ್ರೆ ಮಳೆ ನೀರು ಅದು ಪ್ರಕೃತಿಯಿಂದ ಸಿಗ್ತಕ್ಕಂಥದ್ದು, ನ್ಯಾಚುರಲ್ ನೀರದು. ಅದರಿಂದ ನಾವು ತುಂಬ ಪ್ರಯೋಗವನ್ನು ನಮ್ಮ ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಯಾವುದೇ ವಿಚಾರದಲ್ಲಿ ನಾವು ಅದನ್ನು ಉಪಯೋಗ ಮಾಡ್ಬೋದು, ಅದನ್ನು ತಂತ್ರಗಳ ಮೂಲಕ ಮಾಡ್ಬೋದು. ಯಾಕಂದರೆ ಯಂತ್ರ, ತಂತ್ರ, ಮಂತ್ರ ಇದು ತುಂಬ ಕಡೆ ವರ್ಕ್ ಆಗಿದೆ, ವರ್ಕ್ ಆಗುತ್ತೆ. ಯಾಕಂದರೆ ನೋಡಿ, ಮಂತ್ರ ಅಂದರೆ ಅದು ಎನರ್ಜಿ, ಯಂತ್ರ ಅಂದರೆ ಮೆಷಿನ್, ತಂತ್ರ ಅಂದರೆ ಟೆಕ್ನಿಕ್ಸ್. ಮೂರು ಸೇರಿದಾಗ ಅಲ್ಲಿ ಒಂದು ಮ್ಯಾಟ್ರ್ ಉತ್ಪಾದನೆ ಆಗುತ್ತೆ, ಅಲ್ಲಿ ಒಂದು ಎನರ್ಜಿ ಉತ್ಪಾದನೆ ಆಗುತ್ತೆ. ಸೊ ಅದರಿಂದ ನಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡ್ಕೋಬೋದು. ಈ ವಿಚಾರದಲ್ಲಿ ಇನ್ನೊಮ್ಮೆ ನಾನು ಯಂತ್ರ, ತಂತ್ರ, ಮಂತ್ರ ಈ ವಿಚಾರದ ಬಗ್ಗೆ ಮಾತಾಡ್ತೇನೆ. ಇವತ್ತಿನ ಸಂಚಿಕೆಗೆ ಬರೋಣ. ಇವತ್ತಿನ ಸಂಚಿಕೆಯಲ್ಲಿ ಮಳೆ ನೀರು, ಸೊ ಅದರಿಂದ ಯಾವ ರೀತಿ ಉಪಯೋಗ ಮಾಡಿ, ಅದರಿಂದ ಯಾವ ರೀತಿ ಧನಾಕರ್ಷಣೆ ಮಾಡಬಹುದು. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ಮಳೆ ನೀರನ್ನು ನೀವು ಒಂದು ಗಾಜಿನ ಬಾಟ್ಲ್, ಏನು ಗಾಜಿನ ಬಾಟ್ಲ್ ಏನಿದೆ ಅದರಲ್ಲಿ ಸಂಗ್ರಹ ಮಾಡಿಡಿ. ಎಷ್ಟು ಬೇಕೋ ಅಷ್ಟು ಒಂದು ಬಾಟ್ಲು ಗಾಜಿನ ಗಾಜಿನ ಬಾಟ್ಲಲ್ಲಿ ಅದನ್ನು ಸಂಗ್ರಹ ಮಾಡಿ. ಅದನ್ನು ಪ್ರತಿದಿನ ನೀವು ಸ್ನಾನ ಮಾಡೋಕ್ಕೆ ಮುಂಚೆ ಒಂದು ಎರಡು ಹನಿ, ಒಂದು ಎರಡು ಮೂರು ಹನಿಯನ್ನು ನೀವು ಸ್ನಾನದ ನೀರಿಗೆ ಹಾಕಿ, ತುಂಬ ಫ್ರೆಶ್ ಆಗುತ್ತೆ ನಿಮ್ಮ ಬಾಡಿ. ಹೌದು, ಖಂಡಿತವಾಗ್ಲೂ ಈ ತಂತ್ರ ವರ್ಕ್ ಆಗುತ್ತೆ. ಏನಾದರೂ ಉದಾಸೀನ ಇದ್ದರೆ ಅಥವಾ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ಖಂಡಿತವಾಗ್ಲೂ ಬಿಟ್ಟು ಹೋಗುತ್ತೆ. ನೀವು ಸ್ನಾನ ಮಾಡೋ ಮೊದಲು ಎರಡು ಹನಿಯನ್ನು ನಿಮ್ಮ ಸ್ನಾನ ಮಾಡೋ ನೀರಿಗೆ ಹಾಕಬೇಕು. ಸೊ ಅಷ್ಟೇ ಸಿಂಪಲ್ ತಂತ್ರ. ಇದು ಕೂಡ ನಿಮ್ಮ ಬಾಡಿ ಎನರ್ಜಿ, ಫೈನಾನ್ಸಿಯಲ್ಗೂ ತುಂಬ ಹೆಲ್ಪ್ ಆಗುತ್ತೆ. ಅದೇ ರೀತಿ ಇನ್ನೊಂದು ತಂತ್ರ ಮಳೆಯದ್ದು ವಿಚಾರವಾಗಿ ಇನ್ನೊಂದು ತಂತ್ರ ನೋಡಿ. ನಿಮ್ಮ ಹತ್ರ ಒಂದು ಒಂದು ರೂಪಾಯಿ ಕಾಯಿನನ್ನು ತಗೊಳ್ಳಿ. ಒಂದು ರೂಪಾಯಿ ಕಾಯಿನ್, ಒಂದು ರೂಪಾಯಿನ ಕಾಯಿನನ್ನು ತಗೊಂಡು ಮಳೆ ನೀರನ್ನು ಸಂಗ್ರಹ ಮಾಡಿ. ಮಳೆ ನೀರು ನಿಮಗೆ ಸಿಗುತ್ತೆ. ಸೊ ಬಾಟ್ಲಲ್ಲಿ ನೀವು ಸಂಗ್ರಹ ಮಾಡಿ ಅದನ್ನು ಮಳೆ ನೀರು ಏನು ಸಂಗ್ರಹ ಮಾಡಿದೆ ಅಲ್ಲಿ ಒಂದು ರೂಪಾಯಿ ಕಾಯಿನ್ ಅದರೊಳಗೆ ಹಾಕಬೇಕು ನೀವು. ಯಾವುದು ಆ ಮಳೆ ನೀರೇನಿದೆ ಅದರ ಬಾಟ್ಲ್ ಒಳಗೆ ಒಂದು ರೂಪಾಯಿ ಕಾಯಿನನ್ನು ಹಾಕಬೇಕು. ಗೊತ್ತಾಯ್ತಲ್ಲ? ಸರಿಯಾಗಿ ನೋಡಿ, ಗೊತ್ತಾಗ್ಲಿ ಇನ್ನೊಂದ್ಸಲ ವಿಡಿಯೋ ನೋಡಿ. ಒಂದು ರೂಪಾಯಿ ಕಾಯಿನನ್ನು ಹಾಕ್ಬಿಟ್ಟು ಅದನ್ನು ಇಪ್ಪತ್ನಾಲ್ಕು ಗಂಟೆ ಅಲ್ಲಿ ಬಿಡಬೇಕು. ಅಂದರೆ ಒಂದು ದಿನ ಪೂರ್ತಿ ಅಲ್ಲಿ ಬಿಡಬೇಕು. ಒಂದು ದಿನ ಪೂರ್ತಿ ಬಿಟ್ಟು ನೆಕ್ಸ್ಟ್ ಡೇ ಅದನ್ನು ತಗೊಂಡು ಅದನ್ನು ಗಂಗಾಜಲದಲ್ಲಿ ಶುದ್ಧ ಮಾಡಿ. ಗಂಗಾಜಲ ಇಲ್ಲಾಂದರೆ ದೇವರ ತೀರ್ಥ ಕೂಡ ನಡೆಯುತ್ತೆ. ಸೊ ಗಂಗಾಜಲದಲ್ಲಿ ಶುದ್ಧ ಮಾಡಿ ಅದಕ್ಕೆ ಅರಶಿನ ಮತ್ತು ಕುಂಕುಮದಿಂದ ಬೊಟ್ಟನ್ನು ಇಟ್ಟು ಮಾತೆ ಮಹಾಲಕ್ಷ್ಮೀ ದೇವಿಯ ಮುಂದೆ ಇಡಬೇಕು. ಮಹಾಲಕ್ಷ್ಮೀ ದೇವಿಯ ಫೋಟೋ ನಮ್ಮಲ್ಲಿ ಇದ್ದೇ ಇದೆ. ಮಹಾಲಕ್ಷ್ಮಿ ಫೋಟೋ ಇಲ್ಲ ಅಂದರೂ ತೊಂದರೆ ಇಲ್ಲ, ಮಹಾಲಕ್ಷ್ಮಿ ಮುಂದೆ ಇಡಬೇಕು. ಒಂದು ವೀಳ್ಯದೆಲೆ, ವೀಳ್ಯದೆಲೆಯಲ್ಲಿ ಇಟ್ಟರು ನಡೆಯುತ್ತೆ. ವೀಳ್ಯದೆಲೆ ಇಲ್ಲ ಅಂದರೆ ಯಾವುದೋ ಒಂದು ತಟ್ಟೆಯಲ್ಲಿ ತಟ್ಟೆಯಲ್ಲಿ ಇಡ್ಬೋದು. ಇಟ್ಟು ಪ್ರಾರ್ಥನೆ ಮಾಡಿ, ನಮಗೆ ನಮಗಿರ್ತಕ್ಕಂಥ ಎಲ್ಲ ಹಣದ ಸಮಸ್ಯೆಗಳು ಮುಗೀಲಿ, ಬೇಕಾದಷ್ಟು ಹಣ ನನ್ನ ಬಳಿ ಬರಲಿ, ಎಲ್ಲ ಮೂಲದಿಂದ ಧನಾಕರ್ಷಣೆ ಆಗಲಿ, ಈ ರೀತಿ ನೀವು ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಮಾಡಿಬಿಟ್ಟು ಅದಕ್ಕೆ ಧೂಪವನ್ನು ಹಚ್ಚಬೇಕು, ಊದುಬತ್ತಿಯನ್ನು ಹಚ್ಚಬೇಕು. ನಂತರದಲ್ಲಿ ಆ ಹಣವನ್ನು ಒಂದು ಕೆಂಪು ವಸ್ತ್ರದಲ್ಲಿ ಕಟ್ಟಬೇಕು. ಕೆಂಪು ವಸ್ತ್ರ ಇದ್ದರೆ ಕೆಂಪು ವಸ್ತ್ರ, ಇಲ್ಲದ್ರೆ ಕೆಂಪು ಪೇಪರ್ ಕೂಡ ಆಗುತ್ತೆ. ಕೆಂಪು ಕಲರ್ನ ಪೇಪರ್, ರೆಡ್ ಪೇಪರ್ ಕೂಡ ಆಗುತ್ತೆ. ಇಲ್ಲಾಂದರೆ ಕೆಂಪು ವಸ್ತ್ರದಲ್ಲಿ ಕಟ್ಟಿಬಿಟ್ಟು ನೀವು ಹಣ ಇಡ್ತಕ್ಕಂಥ ಸ್ಥಳದಲ್ಲಿ ಅದನ್ನು ಇಡಬೇಕು ಅಷ್ಟೇ. ನೀವು ಹಣ ಇಡ್ತಕ್ಕಂಥ ಸ್ಥಳ, ಅದು ಕ್ಯಾಶ್ ಡ್ರೈವರ್ ಆಗಿರ್ಬೋದು ಅಥವಾ ನಿಮ್ಮ ವ್ಯಾಪಾರ ಮಾಡ್ತಕ್ಕಂಥ ಸ್ಥಳ ಆಗಿರ್ಬೋದು, ಅಲ್ಲಿ ಅದನ್ನು ಇಡಬೇಕು. ಯಾವ ರೀತಿ ಧನಾಕರ್ಷಣೆ ಆಗುತ್ತೆ ನೋಡಿ. ತುಂಬ ಸರಳವಾದ ಪರಿಹಾರ, ಮಳೆ ನೀರಿನ ಪರಿಹಾರ. ನೀವು ನಂಬಿಕೆ ಇಟ್ಟು ಮಾಡಿದ್ದಾದಲ್ಲಿ ತುಂಬ ರೀತಿಯ ಫಲ ಸಿಗೇ ಸಿಗುತ್ತೆ. ಸೊ ಒಂದೇ ನೆಲೆಯಲ್ಲಿ ನಾನು ಸ್ನಾನ ಮಾಡುವ ಮೊದಲು ಎರಡು ಹನಿ ಅಥವಾ ಮೂರು ಹನಿಯನ್ನು ನೀವು ಸ್ನಾನದ ನೀರಿಗೆ ಹಾಕಬೇಕು. ಯಾವ ನೀರಿಗೆ? ಸ್ನಾನದ ನೀರಿಗೆ ನೀವು ಸಂಗ್ರಹ ಮಾಡಿರ್ತಕ್ಕಂಥ ಮಳೆ ನೀರನ್ನು ಅದಕ್ಕೆ ಹಾಕಬೇಕು. ಅದೇ ರೀತಿ ಇನ್ನೊಂದು ತಂತ್ರ ಕಾಯಿನ್, ಒಂದು ರೂಪಾಯಿ ಕಾಯಿನ್ ತಂತ್ರ. ಸೊ ಈ ಎರಡು ತಂತ್ರಗಳನ್ನು ಮಾಡಿದ್ದೇ ಆದಲ್ಲಿ ನಿಮ್ಮಲ್ಲಿ ತುಂಬ ಬದಲಾವಣೆ ಬರುತ್ತೆ. ತುಂಬ ಬದಲಾವಣೆ, ಹಂಡ್ರೆಡ್ ಪರ್ಸೆಂಟ್ ಬದಲಾವಣೆ. ಹಣ ಸಂಚಯ ಆಗುತ್ತೆ, ಅಂದರೆ ರೊಟೇಷನ್ ಆಗುತ್ತೆ, ಹಣ ಉಳಿತಾಯ ಆಗುತ್ತೆ, ಧನಾಕರ್ಷಣೆ ಆಗುತ್ತೆ. ತುಂಬ ಸರಳವಾದ ಅಷ್ಟೇ ಉತ್ತಮವಾದ ಒಂದು ತಂತ್ರವನ್ನು ಇವತ್ತು ಕೊಟ್ಟಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಶುಭವಾಗಲಿ, ಶುಭ ದಿನ.